ಕೋಲಾರದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ಭ್ರೂಣಲಿಂಗ ಪತ್ತೆ ವಿಚಾರದಲ್ಲಿ ಹಲವು ಕಾರ್ಯಾಚರಣೆ ಮಾಡಲಾಗಿದೆ. ಮಂಡ್ಯದಲ್ಲೂ ಹಲವು ಕಾರ್ಯಾಚರಣೆ ಮಾಡಲಾಗುತ್ತಿದೆ. ಎಲ್ಲೆಡೆ ಮಾಹಿತಿ ಸಂಗ್ರಹ ಮಾಡಿ ಅಂತಹದ್ದಕ್ಕೆ ಮಟ್ಟ ಹಾಕಲಾಗಿದೆ. ಜನರ ಆಯಸ್ಸು ಕೂಡ ಹೆಚ್ಚಾಗಿದೆ. ಹಾಗಾಗಿ ಆಸ್ಪತ್ರೆಗಳ ಸಂಖ್ಯೆ ಹೆಚ್ಚಾಗಿದ್ದು, ಕೋಲಾರದಲ್ಲಿ ಹೆಚ್ಚು ನಕಲಿ ಕ್ಲಿನಿಕ್ ಮೇಲೆ ದಾಳಿ ಮಾಡಲಾಗಿದೆ. ಕುಮಾರಸ್ವಾಮಿ ವಿರುದ್ಧ ದ್ವೇಷದ ರಾಜಕಾರಣ ಆರೋಪ. ಅವರ ವಿರುದ್ಧ ತನಿಖೆ ಮಾಡಿ ವರದಿ ಕೊಟ್ಟಿರುವ ಹಿನ್ನೆಲೆ ಪ್ರಾಸಿಕ್ಯೂಷನ್ಗೆ ನೀಡಲಾಗುತ್ತಿದೆ. ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಸೆಕ್ಷನ್ 17A ಅಡಿಯಲ್ಲಿ ಪೊಲೀಸ್ ಆಫೀಸರ್ ತನಿಖೆ ಕೈಗೊಂಡಿದ್ದಾರೆ. ತನಿಖೆಯಾಗಿ ಅವರ ಮೇಲೆ ತಪ್ಪಾಗಿದೆ ಎಂದು ವರದಿ ಕೊಟ್ಟಾಗ ಅದು ಪಬ್ಲಿಕ್ ಟಾಪಿಕ್. ರಾಜ್ಯಪಾಲರ ಬಗ್ಗೆ ನಮಗೆ ಅಸಮಾಧಾನ ಇದೆ. ಆದರೆ ಐವಾನ್ ಡಿಸೋಜಾ ಅವರು ಸೇರಿದಂತೆ ಯಾರೂ ಅಂತಹ ಹೇಳಿಕೆಗಳನ್ನು ನೀಡಬಾರದು. ಯಾರೇ ಆದರೂ ಬಾಂಗ್ಲಾ ಮಾದರಿಯಲ್ಲೇ ದಂಗೆ ಏಳಬೇಕಾಗುತ್ತೆ ಅನ್ನೋದು ಸರಿಯಲ್ಲ. ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ನಾನು ಸಿಎಂ ಆಗಿದ್ದಾಗ ಬೇಡ ಎಂದು 5 ವರ್ಷ ಸಿಎಂ ಆಗಿದ್ದಾಗಲೂ ಅವರು ಅದನ್ನು ಕೈಗೆತ್ತಿಕೊಂಡಿಲ್ಲ. ರಾಜ್ಯಪಾಲರ ಷಡ್ಯಂತ್ರದಲ್ಲಿ ಭಾಗಿಯಾದರೆ ನಾವು ಸುಮ್ಮನೆ ಕೂರಬೇಕಾ? ಸಂವಿಧಾನದ ಹೆಡ್ ಆಗಿರುವ ಅವರು ಷಡ್ಯಂತ್ರದಲ್ಲಿ ಭಾಗಿಯಾದರೆ ಸುಮ್ಮನಿರಬೇಕಾ? ಬರಗಾಲದ ಹಣ ಕೊಡಲು ಆಗಿಲ್ಲ, ಕೋರ್ಟ್ ಮೂಲಕ ಹಣ ತರಬೇಕಾದ ಸ್ಥಿತಿ ರಾಜ್ಯಕ್ಕೆ ಬಂದಿದೆ. ಬಿಜೆಪಿ ಹಾಗೂ ಜೆಡಿಎಸ್ಗೆ ಧನ್ಯವಾದ ಹೇಳ್ತೇವೆ. ನಾವು ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ. ಕಾಂಗ್ರೆಸ್ ಶಕ್ತಿ ಮತ್ತಷ್ಟು ಹೆಚ್ಚಾಗಿದೆ. ಅಭಿವೃದ್ಧಿ ಮಾಡಲು ಸಹಕಾರಿ ಎಂದರು.
ಇವರು ಜಸ್ಟಿಸ್ ಡಕುನಾ ಅವರು ಅಂತಿಮ ಹಂತದಲ್ಲಿದ್ದಾರೆ. ಸೊ ವರದಿ ಕೊಡ್ತಾರಂತ ನಿರೀಕ್ಷೆಯಲ್ಲಿದ್ದೀವಿ. ಎಲ್ಲ ಪ್ರಶ್ನೆನೇ ಬರಲ್ಲಪ್ಪ, ಒಳ್ಳೆ ಕಥೆ ಆಯ್ತು. ಯಾಕೆ ಬದಲಾವಣೆ ಆಗ್ಬೇಕು?
10 ವರ್ಷ ಅವರೇ ಇರ್ತಾರೆ ಸರ್.
ಸರ್, ಅವ್ರಿಗೆ ಬದಲಾಗಬಾರ್ದು ಸರ್.
ಶಿವಕುಮಾರ್ ಅವರು ಹೇಳಿದ್ದಾರೆ, ಇಡೀ ಕಾಂಗ್ರೆಸ್ ಪಕ್ಷ ಹೇಳಿದೆ, ಇದೆಲ್ಲ ಆಗಿರುವಂತದ್ದು ಮುಖ್ಯಮಂತ್ರಿಗೆ ಇನ್ನೂ ಹೆಚ್ಚು ಶಕ್ತಿ ಬಂದಿದೆ.
ಅಲ್ಲ ಸರ್, 2.5 ವರ್ಷ ಆದ್ಮೇಲೆ ಅವರು ಬದಲಾಗ್ತಾರ ಅಂತ.
ಇದೆಲ್ಲ ಆಗಿರೋದ್ರಿಂದ ಮುಖ್ಯಮಂತ್ರಿಗಳ ಜನಪ್ರಿಯತೆಯೂ ಹೆಚ್ಚಾಗಿದೆ, ಮುಖ್ಯಮಂತ್ರಿಗಳ ಶಕ್ತಿನೂ ಕೂಡ ಹೆಚ್ಚಾಗಿದೆ, ಕಾಂಗ್ರೆಸ್ ಅಲ್ಲಿ ಒಗ್ಗಟ್ಟು ಕೂಡ ಆಗಿದೆ.
ಸರ್, ಕ್ಯಾಬಿನೆಟ್ ಪುನರ್ರಚನೆ.
ಅದರಿಂದ ನಾನು ಬಿಜೆಪಿಯವರಿಗೆ ಮತ್ತು ಜನತಾದಳದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮಿಂದ ನಮ್ಮ ಪಕ್ಷ ಇನ್ನೂ ಒಗ್ಗಟ್ಟಾಗಿ ಒಂದಾಗಿ ಇವತ್ತು ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡೋದು ನಾವು ಇನ್ನೂ ಮುಂದೆ ನಾವು ಸಾಕ್ತೀವಿ.
ಸರ್, ಮುಖ್ಯಮಂತ್ರಿ ವರ್ಚಸ್ಸಿಗೆ ಧಕ್ಕೆ ಅಲ್ಲ ಆಗಿರೋದು?
ವರ್ಚಸ್ ಧಕ್ಕೆನೇ ಆಗಿಲ್ಲ, ಯಾಕಂದ್ರೆ ವರ್ಚಸ್ ಹೆಚ್ಚಾಗ್ತದೆ.
ಜಾಸ್ತಿ ಆಗಿದೆ ವರ್ಚಸ್.
ಯಾಕಂದ್ರೆ ಅವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಉದ್ದೇಶಪೂರ್ವಕವಾಗಿ.
ನೀವ್ ಹೇಳ್ತಾ ಇದ್ದೀರಾ?
ಜನ ಹೇಳ್ತಾ ಇದ್ದಾರೆ.
ನೀವು ಯಾರಿಗಾದ್ರೂ ಕೇಳಿ, ನೀವೇ ಬೇಕಾದ್ರೆ ಡಾಕ್ಯುಮೆಂಟ್ ಸ್ಟಡಿ ಮಾಡ್ಬಿಟ್ಟು ನೀವೇ ಹೇಳ್ತೀರ.
ಅಲ್ಲ ಸರ್, ಅಲ್ಲ ಸರ್.
ಹಗರಣದಲ್ಲಿ ನಾವು ಗೊತ್ತಾಗಿದ್ದ ತಕ್ಷಣ ಹಿಂದಿನ ಬೋವಿ ನಿಗಮ, ವಾಲ್ಮೀಕಿ ನಿಗಮ, ಎಲ್ಲ ನಿಗಮಗಳು ಬೇಕಾದಷ್ಟು ಹಗರಣಗಳಾಗಿದೆ. ಇದು ಗೊತ್ತಾಗಿದ ತಕ್ಷಣ ಅವ್ರನ್ನ ಹಿಡಿದಾಕಿ ಮಿನಿಸ್ಟರ್ ರಾಜೀನಾಮೆ ಕೂಡ ಕೊಟ್ಟರು, ಅಧಿಕಾರಿಗಳನ್ನು ಹಿಡಿದಿದ್ದಾರೆ, ದುಡ್ಡನ್ನು ಕೂಡ ವಾಪಸ್ ಕೊಡೋಕ್ಕೆಲ್ಲ ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ತಪ್ಪು ಒಪ್ಕೊಂಡಂಗಾಯ್ತು.
ಆಯ್ತಾ? ಹಗರಣ ಆಗಿದೆ, ಹಗರಣ ಆಗಿದೆ. ಈಗ ಮೊನ್ನೆ
ಅಲ್ಲ, ನಿಮ್ ಸರ್ಕಾರದ ವೈಫಲ್ಯ.
ನಾವು SBI bank ಮೇಲೆ, ಇನ್ನೊಂದು 2 ಬ್ಯಾಂಕ್ ಮೇಲೆ ನಾವು ನೀವು ಅಕೌಂಟ್ಗಳನ್ನೇ ನಾವು ಕ್ಲೋಸ್ ಮಾಡ್ತೀವಿ. ಬ್ಯಾಂಕ್ ಅಧಿಕಾರಿಗಳು ನಮ್ಮ ದುಡ್ಡನ್ನ ಬೇರೆಯವ್ರಿಗೆ ಕೊಟ್ಬಿಟ್ಟು ಸುಮಾರು KIADB ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ದುಡ್ಡನ್ನ, ಅದು ಹಗರಣನೇ. ಸೊ ಹಗರಣಗಳು ಆಗ್ತದೆ.
ಅಲ್ಲ, ಈಗ ನಿಮ್ ಸರ್ಕಾರದಲ್ಲಿ ಹಗರಣ ಆಯ್ತು ಅಂದ್ರೆ ವೈಫಲ್ಯ ಅಲ್ವಾ ಸರ್?
ಹಗರಣಗಳಾದಾಗ ಸರಿಯಾದ ಕ್ರಮ ತಗೊಂಡು ಅದ್ರ ಮೇಲೆ ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಶಿಕ್ಷೆ ಆಗೋ ರೀತಿ ಕ್ರಮ ತಗೊಂಡ್ರೆ ಅದು ಒಂದು ಸರ್ಕಾರದ ಜವಾಬ್ದಾರಿ. ಹಗರಣವನ್ನು ಮುಚ್ಚಾಕುವಂತ ಕೆಲಸ ನಾವು ಮಾಡ್ತಾ ಇಲ್ಲ.
ಹಗರಣ ಮುಚ್ಚಾಕೋದು ಈಗ ನಿಮ್ಮ ಇಲ್ಲಿ ಹಿಂದಿನ MLC ಅವ್ರ ಮೇಲೂ ಕೂಡ ಈಗ ಇದಾಗಿದೆ, ಕೇಸ್ ಬುಕ್ ಆಗಿದೆ.
ಕಳ್ಳತನ ಮಾಡಿ ವಾಪಸ್ ಕೊಡ್ತಾ ಇದೀವಿ.
BJP MLC Veeraiah, ಅದು ಹಗರಣ ತಾನೆ, ಅವರು ಅರೆಸ್ಟ್ ಆದ್ರಲ್ಲ, ಅದು ಹಗರಣ ತಾನೆ. ಟ್ರಕ್ ಟರ್ಮಿನಲ್ದು ಅದೇ ಬೋವಿ ನಿಗಮದಿದೆ, ಇನ್ನು ಬೇರೆ ನಿಗಮಗಳದ್ದು ಇದೆ. ಸೊ ಅದೆಲ್ಲ ಈಗ ತನಿಖೆಗಳು ಮಾಡ್ತಾ ಇದ್ದಾರೆ. ಯಾರು ತಪ್ಪು ಮಾಡೋ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಕೇಂದ್ರ ಸರ್ಕಾರ
ಅಲ್ಲ, ಅದರಲ್ಲಿ ಕೆಲವು
ಸುಮ್ಮನೆ ಈಗ ಏನೇನೋ ಹೊಸ ಹೊಸದಾಗಿ ಹುಡುಕಿ ಏನೇನೋ ಮಾಡ್ತಾರೆ. ಸಿದ್ದರಾಮಯ್ಯ CM ಆಗಿದ್ದಾಗ ಈ ತೀರ್ಮಾನ ಆಗಬಾರ್ದು ಅಂತ ಹೇಳ್ಬಿಟ್ರು ಅವರು. ನಾನು CM ಆಗಿದ್ದೀನಿ, ನಾನು CM ಆಗಿರುವವರೆಗೂ ಇದು ತೀರ್ಮಾನ ತಗೋಬೇಡಿದ್ದು ಅವತ್ತೇ ಮಾಡ್ಕೋಬೋದಾಗಿತ್ತಲ್ಲ. ಅದು ಅಧಿಕಾರ ದುರುಪಯೋಗ ಅಂತ ಅವಾಗ ಹೇಳ್ಬೋದಾಗಿತ್ತು. ಅವರೇ ಮುಖ್ಯಮಂತ್ರಿಯಾಗಿ ಅವರೇ ಇದರಲ್ಲಿದ್ದಾಗ ಅವರು ಈ ಕಾಲದಲ್ಲಿ ಅವರೇ ಹೇಳ್ಬಿಟ್ರು ಇದನ್ನ ನಾ ಇರುವಾಗ ಏನು ಮಾಡೋದು ಬೇಡ ಅಂತ. ಅದಕ್ಕಿಂತ ನೋಡ್ರಿ, ರಾಜಕಾರಣ ಅದಕ್ಕಿಂತ ಒಂದು ನಿದರ್ಶನ ಬೇಕಾ ನಿಮಗೆ? ಯಾರ್ಯಾರು ಏನೇನು ಮಾಡ್ತಾರೆ ನಿಮ್ಗೆಲ್ಲ ಗೊತ್ತಿದೆ, ಎಂತೆಂಥವ್ರು ಏನೇನು ಮಾಡ್ತಾರೆ ಅಂತ.
ಬಟ್ ಅಲ್ಲ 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 ಸರ್, ಹಗರಣಗಳಾಗಿದೆ ಆದ್ಮೇಲೆ ಕೊಡ್ಬೋದಾ, ತಗೊಂತೀನಿ ಅಂತ ಹೇಳ್ಬೋದಾಗಿತ್ತಲ್ಲ.
ಒಬ್ಬ ಅದು ಬೇರೆ ವಿಷಯ, ಅದು ನೀವು ಹೇಳ್ತಾ ಇರೋದು ಬೇರೆ ವಿಷಯ. ಬಟ್ ನಾನು ತಪ್ಪೇ ಮಾಡಿಲ್ಲ ಅಂತ ಇದ್ದಾಗ.